ಹೊಸ ವರ್ಷ ಹೊಸ ಕನಸುಗಳಲ್ಲಿ ಯುವ ಮನಸ್ಸುಗಳು ಮಿಂದೇಳ್ತಾ ಇವೆ. ಹಾಗಾಗಿ ಇಯರ್ ಎಂಡ್ನ ಜೋಶ್ ಹೇಗಿದೆ, ನ್ಯೂ ಇಯರ್ಗೆಲ್ಲ ಹೇಗೆ ತಯಾರಿ ಮಾಡ್ಕೊಂಡಿದ್ದಾರೆ, ಹೊಸ ರೆಸೊಲ್ಯೂಷನ್ ಏನು, 2025ಕ್ಕೆ ಇರೋ ಕನಸುಗಳೇನು, ಜನಸಾಮಾನ್ಯರು ಏನು ಹೇಳ್ತಾರೆ, youths ಏನು ಹೇಳ್ತಾರೆ, ಬನ್ನಿ ಮಾತಾಡ್ಸೋಣ. ಸೊ ನಾವು ಬೆಂಗಳೂರಿನ ಸುತ್ತಮುತ್ತ ಸುತ್ತಾಡ್ತಾ ಯುವ ಮನಸ್ಸುಗಳ ಕನಸುಗಳೇನು, ಹೊಸ ವರ್ಷ 2025 new year celebration, year end celebration ಹೇಗಿರುತ್ತೆ ಮಾತಾಡ್ಸ್ಕೊಂಬರೋಣ ಬನ್ನಿ.
ಮೇ ಫಸ್ಟ್ಗೆನೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಬ್ಯಾಡ್ ಗೈಸ್ ಡೇ ಅಂತ. ಸೊ ಯಾರೇ ಏನೇ ಕೆಲಸದಲ್ಲಿದ್ರು ಅವತ್ತೊಂದು ದಿವಸ ಫ್ರೀ ಮಾಡ್ಕೊಂಡು ಎಲ್ಲರೂ ಮೀಟಪ್ ಆಗಬೇಕು.
ಕೇಸ್ ಅವ್ರಿದ್ರು ಅಕಸ್ಮಾತ್ ಹಾಸ್ಪಿಟಲ್ ಅಲ್ಲಿ ಇದ್ರು ಮಿಕ್ದವರೆಲ್ಲ ಅವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕು, ಇನ್ನೊಬ್ರು ಗೃಹ ಪ್ರವೇಶ ಇದ್ರು ಅವರೆಲ್ಲರೂ ಅವತ್ತ ಈವೆಂಟ್ಗೆ ಅಟೆಂಡ್ ಆಗ್ಲೇಬೇಕು ಅಂತ.
I love you Sunil.
ಮೋದಿನೂ ಮಾಡಲ್ಲ, ಸಿದ್ದರಾಮಯ್ಯನೂ ಮಾಡಲ್ಲ, ಯಾರು ಮಾಡಲ್ಲ. ನಾವು ನಾವು ದುಡಿಬೇಕು, ತಿನ್ಬೇಕು. ನೀವೇನಕ್ಕೆ ಬರ್ತೀರಾ ಇವಾಗ ದುಡಿಯೋಕ್ಕೆ? ನಾವೇನು ಮಾಡೋಕೆ, ಜಲ್ದಿ ಹೋಗ್ಬಿಡ್ಬೇಕಷ್ಟೇ. ನಮ್ಮ ಕೈ ಕಾಲು ಗಟ್ಟಿ ಇರೋ ಟೈಮಲ್ಲೇ ದೇವ್ರು ಕರ್ಕೊಂಡು ಹೋಗ್ಬೇಕಷ್ಟೇ, ಬೇರೆ ಏನು ಬೇಡ ನಮಗೆ.
ಚೆನ್ನಾಗಿದೆ. 2525 ಹೊಸ ಜರ್ನಿ ಸ್ಟಾರ್ಟ್ ಆಗ್ತಿದೆ.
ನ್ಯೂ ಎರಾ.
ಚೆನ್ನಾಗಿದೆ. Hope for the best.
Extended ಫ್ಯಾಮಿಲಿಲಿ ತುಂಬಾ ಚೆನ್ನಾಗಿರೋದು ನಮ್ಮ ಹುಡುಗಿನೇನೆ, ಅದು ಡಾಮಿನೆನ್ಸ್.
Thank you.
ಏನ್ ಮಾಡ್ತಾ ಇದ್ದೀರಾ 25ಗೆ? ಏನ್ ನಿಮ್ ರೆಸೊಲ್ಯೂಷನ್?
ಏನು ಪ್ಲಾನ್ ಇಲ್ಲ ಸರ್.
ಮನೆಯವ್ರ plan?
Go with the flow.
ಎಲ್ಲಾರು ಅದೇ ತರ ಇರೋದು. ಅವ್ರು ಫಾಲೋ ಮಾಡಿರೋದೇ ಇವನಿಂದ. ಆಕ್ಚುಲಿ ನೀವು ಹೇಳಿದ್ದು ಚೆನ್ನಾಗಿರಲ್ಲ, ನಾವು ಪ್ಲಾನ್ಸ್ ಹಾಕೊಂಡೇನೆ ಚೆನ್ನಾಗಿರ್ತಿರ್ಲಿಲ್ಲ. ಫ್ಲೋ ವಿತ್ ಫ್ಲೋನೇನೆ ಚೆನ್ನಾಗಿರೋದು, ಅದು ಅವನಿಂದ ಮಾತ್ರ ಕಲ್ತಿದ್ದು.
ನಾವು ಪ್ಲಾನ್ ಮಾಡಿದ್ವಿ, ನಮ್ಮ ಮನೆಯವ್ರು ಪ್ಲಾನ್ ಮಾಡಿ ಇಟ್ಬಿಟ್ಟಿರ್ತಾರಲ್ವಾ?
ಹಾ.
ಸೊ ಏನ್ ಪ್ಲಾನ್ ಮಾಡಿದಾರೆ ನಿಮ್ ಬಗ್ಗೆ?
ಬೇರೆ ಏನು ಪ್ಲಾನ್ ಇಲ್ಲ sir, just go with the flow ಅಷ್ಟೇ.
ಇವಾಗ ಅವರೇ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇವಾಗ ಅವರೇ ಪ್ಲಾನ್ ಮಾಡ್ಕೊಂಡಿದ್ದಾರೆ. 2024 ಅಲ್ಲಿ ಅವರೇ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ 2025 ಅಲ್ಲಿ
ಮದ್ವೆ ಅಷ್ಟೇ.
ಬೀಳ್ತಾರೆ ಕರೆಕ್ಟ್ ಆಗಿ ಹೋಗಿ.
ಅಷ್ಟೇ.
ಬೇಡ ಅಂತ ಹೇಳಿದ್ದು, ಆದ್ರೂ ಬೇಗ ಬಿದ್ದೋಗ್ತಾ ಇದ್ದಾಳೆ.
ಓ, ನಿಮ್ ಗ್ಯಾಂಗಲ್ಲಿ ಫಸ್ಟ್ ಮದುವೆ ಆಗ್ತಾರೆ?
ಇಲ್ಲ ಇಲ್ಲ, ಲಾಸ್ಟ್.
ಲಾಸ್ಟ್ ಇದು.
Girls last.
ಎಲ್ಲ ಫುಲ್ ನೀವು ಎಲ್ಲ ಇದು ಕೊಡ್ತೀರಾ, ಗೈಡ್ ಮಾಡ್ತೀರಾ?
ನಾನಂತೂ ಫುಲ್
ಫುಲ್ ಗೈಡೆನ್ಸ್ ಇದೆ. ಗೈಡೆನ್ಸ್ ಎಲ್ಲ ಏನು ಕಮ್ಮಿ ಇಲ್ಲ.
ನಿಮ್ ಟೀಮೇ ಯಾವಾಗ್ಲೂ ಜಾಯಿನ್ ಆಗ್ತೀರಾ ಅಲ್ವಾ? ನಿಮ್ ಟೀಮ್ ಹೆಸರೇ ಇದೆ ಜಾಯಿನ್, ಏನದು?
BAD GUYS.
BAD GUYS. ಯಾಕೆ BAD GUYS ಅಂತ ಯಾಕಿದ್ದೀರಾ?
ಎಲ್ರದ್ದು ಒಂದೊಂದು ಸ್ಟಾರ್ಟಿಂಗ್ ನೇಮ್ದು ಒಂದೊಂದು ಒಂದೊಂದು ವರ್ಡ್ ಸ್ಟಾರ್ಟಿಂಗ್ ಲೆಟರ್ ಮಾತ್ರ ತಗೊಂಡಿದ್ದೀವಿ.
ಲೈಕ್ ಹಿಂಗೆ ಕ್ಲಾಸಲ್ಲಿ ಲೆಕ್ಚರರ್ ಬಗ್ಗೆ ಹೇಳ್ತಾ ಇರ್ಬೇಕಾದ್ರೆ ಕ್ಲಾಸ್ ವಾಸ್ ಬೋರಿಂಗು. ಏನಾದರೂ ನಮ್ಮ ಗ್ರೂಪ್ ಆಗ್ತಾನೆ ನಮ್ಗೆ ಇಂಡಕ್ಷನ್ ಅಂತ ಮಾಡಿದ್ರು ನಮ್ಮ seniors. I really glad always, ಯಾಕಂದ್ರೆ ಅವರಿಂದನೇ ನಾವೆಲ್ಲ ಗ್ರೂಪ್ ಆಗಿದ್ದು. ನಿಜ ನೆನ್ಸ್ಕೊಬೇಕು ಅವ್ರನ್ನ ಯಾವಾಗ್ಲೂ. ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಯೋಚನೆ ಮಾಡ್ತಾ ಏನಾದ್ರು ಒಂದು ಸ್ಲೋಗನ್ ಇರ್ಬೇಕು, ಏನಾರು ಒಂದು ಗ್ರೂಪ್ ವಾಟ್ಸಪ್ ಗ್ರೂಪ್ ಮಾಡೇ ಮಾಡ್ತಾರೆ, ಏನಾರ ಇಡಬೇಕು ಅಂತ ಯೋಚನೆ ಮಾಡಿ ಅದು ಇದು ಎಲ್ಲರ ಹೆಸರು ಬರೆದ ಮೇಲೆ ಲಾಸ್ಟಲ್ಲಿ ಸಿಕ್ತು. ನಾನು ನನ್ನ ಸಿಂಧು ಇಬ್ರು ಕುತ್ಕೊಂಡು ಯೋಚನೆ ಮಾಡಿದಾಗ BAD GUYS ಬಂದು ಇವರೇನೇನೆ. ಅದು ಎಲ್ಲಾರ್ಗೂ ಇದೇ ಪ್ರಶ್ನೆ ಕೇಳ್ತೀವಿ, BAD GUYS ಅಂದ್ರೆ ಏನು ಅಂತಂದ್ರೆ ಎಲ್ಲ ಜೋಶಲ್ಲಿರೋ ಹುಡುಗರುಗಳು ಇಟ್ಟಿರೋ ನೆಗೆಟಿವ್ ನೇಮ್ ಅಂತ ಅನ್ಕೊಂತಾರೆ. ಆವತ್ತು ಪ್ರತಿಯೊಬ್ರು ಕೇಳಿದಾಗ ಎಲ್ಲರೂ ಶಾಕ್ ಆಗಿ ಹೌದು ಇಷ್ಟು ಚೆನ್ನಾಗಿದೆಯಾ ನೀವು, ಹಿಂಗೆ ಬಿಲ್ಡ್ ಆಗಿದೆಯಾ ಗ್ರೂಪ್ ಬಗ್ಗೆ ಅಂತ ಹೇಳ್ತಾರೆ. ನಾವೇ ಕಂಡು ಡಿಸ್ಕವರ್ ಮಾಡಿದ್ದು. ನಮ್ಮ BAD GUYS ಬಂದು ಬಿ ಬಂದು ಭೂಮಿಕಾ ಇವರು, ಎ ಬಂದು ಆನಂದ್ ಇವರು, ಡಿ ಬಂದು ದೀಪಿಕಾ ನಾನೇ.
BAD G ಬಂದು ಗಗನ್, ವೈ ಬಂದು ಯುವನ್, ಎಸ್ ಬಂದು Sindhuja. She is carrying right ನಾವು, ಇವತ್ತಿಲ್ಲ, ಅವ್ರು ಸೇಲಮ್ಗೆ ಹೋಗ್ತಾ ಇದ್ದಾರೆ. They are off to.
ನಾವು ಬ್ಯಾಡ್ ಗೈಸ್ ಡೇನು ಸೆಲೆಬ್ರೇಟ್ ಮಾಡ್ತೀವಿ, like yearly once.
Yearly once bad guys day ಅಂತ ಒಂದಿರುತ್ತೆ. So will celebrate that.
May May
May ಫಸ್ಟ್ಗೆನೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಬ್ಯಾಡ್ ಗೈಸ್ ಡೇ ಅಂತ. ಸೊ ಯಾರೇ ಏನೇ ಕೆಲಸದಲ್ಲಿದ್ರು ಅವತ್ತೊಂದು ದಿವಸ ಫ್ರೀ ಮಾಡ್ಕೊಂಡು ಎಲ್ಲರೂ ಮೀಟಪ್ ಆಗಬೇಕು.
ಕೇಸ್ ಅವ್ರು ಬೇರೆ ಏನೇ ಇದ್ರು, ಅಕಸ್ಮಾತ್ ಹಾಸ್ಪಿಟಲ್ ಅಲ್ಲಿ ಇದ್ರು, ಮಿಕ್ದವರೆಲ್ಲ ಅವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕು. ಇನ್ನೊಬ್ರು ಗೃಹ ಪ್ರವೇಶ ಇದ್ರು ಅವರೆಲ್ಲರೂ ಅವತ್ತು ಈವೆಂಟ್ಗೆ ಅಟೆಂಡ್ ಆಗಲೇಬೇಕು ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಇದು ಇಯರ್ಸ್ ಟುಗೆದರ್, ನಾವು 30 60s ಆದ್ರೂ ನಾವು ಹಿಂಗೆ ಸಿಗ್ಲೇಬೇಕು ಅಂತ ಹೇಳಿ, ಸಿಗ್ಲೇಬೇಕು ಅಂತ ಡಿಸೈಡ್ ಆಗಿದೆ. ನಿಜವಾಗ್ಲೂ ಏನೂ ಆಗಿಲ್ಲ ಇದ್ರ ಸದ್ಯಕ್ಕೆ. ಆ್ಯಂಡ್ ಈವನ್ ನಮ್ಮ ಪಾರ್ಟ್ನರ್ಸ್ ಕೂಡ ಯಾರು ನನಗೂ ಅಲೋ ಮಾಡಿದ್ದಾರೆ. I am really glad for him also. ನನ್ನ ಹಸ್ಬೆಂಡ್ಗೂ, ಇವ್ರ ಹಸ್ಬೆಂಡು ಆಬ್ವಿಯಸ್ಲಿ ಅವರೇ ಬಂದು ಜಾಯ್ನ್ ಆಗ್ತಾರೆ. ನಿಜಾಗ್ಲೂ ಸುನಿಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಆ್ಯಂಡ್ ನಾನು ಇವ್ರ ಫಿಯಾನ್ಸೆಗೋಸ್ಕರ.
ಇಯರ್ ಎಂಡ್ ಬಂತು, ನ್ಯೂ ಇಯರ್ ಬಂತು. ಇಯರ್ ಎಂಡ್ ನ್ಯೂ ಇಯರ್ ಅಲ್ಲಿ ಏನಿರುತ್ತೆ? ಅದಕ್ಕೇನೆ ಬಂದಿದ್ದೀರಾ ಹೇಗೆ?
ಇಲ್ಲ, ಇವತ್ತು ಎಲ್ಲಾರ್ಗು ರಜಾ ಇರುತ್ತಲ್ಲ, ಅದಕ್ಕೋಸ್ಕರ.
ಹಂಗಾಗಿ ಬಂದಿದ್ದೀರಾ. ನಿಮ್ ಪ್ರಕಾರ ಇಯರ್ ಎಂಡ್ ನ್ಯೂ ಇಯರ್ಗೆ ರೆಸೊಲ್ಯೂಷನ್ ಇಟ್ಕೋತೀರಾ ಹೆಂಗೆ?
ರೆಸಲ್ಯೂಷನ್ ಎಲ್ಲ ಏನು ಇಟ್ಕೊಂಡಿಲ್ಲ, ಯಾರು ಇಟ್ಕೊಂಡಿಲ್ಲ.
ಯಾರು ಇಟ್ಕೊಂಡಿಲ್ಲ?
ನ್ಯೂ ಇಯರ್ ಅನ್ನೋದು like just one like new calendar ಅಷ್ಟೇ. Like we'll change the new calendar. So resolution ಎಲ್ಲ ಏನು ಲೈಕ್ ಇಲ್ಲ. ನ್ಯೂ ಇಯರ್ ಟೈಮಲ್ಲೇ ರೆಸೊಲ್ಯೂಷನ್ ತೊಗೊಬೇಕನ್ನೋದು ಲೈಕ್ ನನ್ನ ಪ್ರಕಾರ ಅದೇನು ಕರೆಕ್ಟ್ ಇಲ್ಲ. So usually like whenever you feel something, ಅದು ರೈಟ್ ಆನ್ಸರ್, ಆ ಟೈಮ್ ಮಾಡಬೇಕಷ್ಟೇ. ಲೈಕ್ ರಿಗ್ರೆಟ್ಸ್ ಯಾವುದು ಇರಬಾರ್ದು ಅಷ್ಟೇ.
ಆ್ಯಕ್ಚುಲಿ ನಮ್ಮ ಗ್ಯಾಂಗ್ ಇರೋದೇ ಹಂಗೇನೆ. ಸೊ ಏನಾದರೂ ಒಂದು ಮಾಡಬೇಕಾ ಇವತ್ತು, ಅದು ಒಳ್ಳೇದು ಅನ್ಸಿದ್ಯಾ, ಇವತ್ತಿಂದಾನೇ ಶುರು ಮಾಡೋಣ. So we'll discuss in our group and we will start ಆ ಥರ.
ಓಕೆ, ಇಂಥ ಒಳ್ಳೆ ಫ್ರೆಂಡ್ಶಿಪ್ ಇದೆ ನಿಮ್ಮ ನಡುವೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಇವತ್ತು ಯೂತ್ಸ್ಗೆ ಎಲ್ಲರಿಗೂ?
ಸೊ ಫ್ರೆಂಡ್ಶಿಪ್ಪಲ್ಲಿ ತುಂಬ ಬರುತ್ತೆ ಜಗಳ ಗಿಗ್ಳ ಎಲ್ಲ ಅಂತ. ಇನ್ನು ಆಗಿಲ್ಲ ಅಲ್ಲ, ಇವ್ರು ನನಗೆ ಏನ್ ಹೊಡೆದಿದ್ದಾರೆ ಇವ್ರಿಗೆ ಗೊತ್ತು, ನನ್ಗೆ ಗೊತ್ತು ಹೊಡ್ಸ್ಕೊಂಡಿರೋನು. ಬಟ್ ನಾವು ಯಾವತ್ತೂ ಅದನ್ನ ಆ ಮಿನಿಟ್ ಬಿಟ್ಟು ಎಕ್ಸ್ಟೆಂಡ್ ಮಾಡ್ಕೊಂಡಿಲ್ಲ. ಸೊ ಯಾವುದೇ ರೀಸನ್ ಆಗಲಿ will sort it out there. ಅಲ್ಲೇನೆ ಎಲ್ಲ ಸಾರ್ಟ್ ಮಾಡ್ಕೊತೀವಿ. ಸೊ ಯಾವುದು ಜಗಳ ಆಗಿಲ್ಲ, ಒನ್ ಡೇಗಿಂತ ಜಾಸ್ತಿ ಯಾವುದು ಕ್ಯಾರಿ ಆಗಿಲ್ಲ. ಸೊ ಈವ್ನಿಂಗ್ ಅಷ್ಟರಲ್ಲಿ ಅಲ್ಲಿ ಸಾರ್ಟ್ ಆಗುತ್ತೆ. ಸೊ ನಾವು ಇವಾಗ ಜಾಸ್ತಿ ಸಿಕ್ಕಿಲ್ಲ ಅಂದರೂ ಏನು ಕಾಲಾಗಿ ಮಾತಾಡಿಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಒಬ್ರಿಗೊಬ್ರು ಕಾಲು ಹೇಳ್ಕೊಂಡು ರೇಗಿಸ್ತೀವಿ. ಸೊ ಯಾರು ತೀರಾ ಪರ್ಸ್ನಲ್ಗೂ ರೇಗ್ಸೋಕೆ ಹೋಗಲ್ಲ. ಆ್ಯಂಡ್ ನಮ್ಮ ಲಿಮಿಟ್ಸ್ ನಮ್ಗೆ ಗೊತ್ತು, ನಾವು ಅದರಲ್ಲಿ ಚೆನ್ನಾಗಿದ್ದೀವಿ ಸರ್.
ಓಕೆ, ಗ್ಯಾಂಗ್ ತುಂಬಾ ಖುಷಿ ಆಯ್ತು. ಏನ್ ಹೇಳ್ತೀರಾ?
ಫೈನಲಿ ನಮ್ಮ ಭೂಮಿಯವರು ಏನೇ ಒಂದು ಹೇಳ್ಬೇಕು ಅಂತ ಇಷ್ಟಪಡ್ತಾರೆ.
ಫಿಯಾನ್ಸ್ ಅವ್ರಿಗೆ ಅವರು
ಏನೋ ಒಂದು ಹೇಳ್ಬೇಕು.
ಸುನಿಲ್ ಅವ್ರಿಗೆ ಸರ್ಪ್ರೈಸ್ ಇರ್ಬೇಕಿತ್ತು.
I love you Sunil.
We love Sunil ಅಂತ ಹೇಳಿ.
Even bad guys love Sunil.
All the best Sunil. Take care of Bhoomi for 2025.
Happy welcome to our group Sunil.
Yes, ಅದರಲ್ಲಿ ಎಸ್ ಇದೆ ನಮ್ಗೆ.
Thank you, super ಚೆನ್ನಾಗಿದೆ.
ಮಾಡ್ತಾ ಇರಬೇಕು, ಸಾಯೋದಂಗ ಮಾಡ್ತಾ ಇರ್ಬೇಕು.
ಮಾಡ್ತಾ ಇರ್ಬೇಕು,
ಮಕ್ಕಳಂತೂ ನೋಡಲ್ಲ, ನಾವು ಜೀವನ ನಾವು ಮಾಡ್ಕೋಬೇಕಷ್ಟೇ.
ನಮಗೆ 50 ವರ್ಷ. ನಮ್ಮ ಯಜಮಾನ್ರು ನಾವು ಇಬ್ಬರು ಸಪ್ರೇಟ್ ಇರೋದು. ಮಕ್ಕಳಂತೂ ನೋಡಲ್ಲ, ಸಪ್ರೇಟ್ ಸಪ್ರೇಟ್ ಹೋಗ್ಬಿಟ್ರು.
ನೀವೇ
ನಾವು ನಾವೇ ಮಾಡ್ಕೋಬೇಕು, ಬಾಡಿಗೆ ಕಟ್ಟಬೇಕು, ಜೀವನ ಮಾಡಬೇಕು, ಎಲ್ಲ ನಾವೇ ಕಷ್ಟ.
ಎಲ್ಲ ಆಗಬೇಕು, ಕಷ್ಟಪಡಬೇಕು.
ಏನು ಗೌರ್ಮೆಂಟಿಂದ ಏನು ಸುಖ ಐತೆ? ಯಾವ ಗೌರ್ಮೆಂಟು ಏನು ಮಾಡಲ್ಲ ಬಡವ್ರಿಗೆ.
ಬರ್ತಾ ಇಲ್ವಾ ಗ್ಯಾರಂಟಿ ಎಲ್ಲ? ಬರ್ತಾ ಇಲ್ವಾ?
ಏನು ಬರ್ತಾ ಇಲ್ಲ.
ಯಾಕೆ?
ನಾನು ಹೋಗಿ ನೋಡ್ಕೊಂಡು ಬಂದೆ ಒಂದು ತಿಂಗ್ಳಿಗೆ ಮುಂದೆ, ಇಲ್ಲಮ್ಮ 2000 ಬರ್ತಾ ಇಲ್ಲ ಅಂದರು.
ಹೌದಾ?
ನಾವಂತೂ ಬಡವ್ರು ಏನು ಥರ ಜೀವನ ಮಾಡೋದು ಹೇಳಿ?
ಬರ್ಬೇಕಲ್ಲ, ಯಾಕೆ ಎಲ್ರಿಗೂ ಬರುತ್ತೆ ಅಂತಾರ ಮತ್ತೆ?
ಇಲ್ಲ, ನಾನು ಹೋಗಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಕೇಳ್ಕೊಂಡು ಬಂದಿಲ್ಲ, ಕನ್ನಡ ಬ್ಯಾಂಕಲ್ಲಿ. ಇಲ್ಲ, ಬಂದಿಲ್ಲ. ಅವ್ರಿಗೆ 65 ಏಜು ನಮ್ಮ ಯಜಮಾನ್ರಿಗೆ. ಅವರು ಹಾಂ, ಅವ್ರಿಗೆ ಒಂದು ಸೀಟ್ ಮಾತ್ರೆ ತಗೋಬೇಕಂತ 250 ರೂಪಾಯಿ ಒಂದು ವಾರನೇ ಬರೋದು ಶುಗರ್ಗೆ.
ವೇತನ ಬರಬೇಕು.
ದುಡಿಯೋದ್ರಿಂದ ಯಾರು ಕೊಡ್ತಾರೆ ಮಾತ್ರೆಗಳೆಲ್ಲ, ದುಡ್ಡೆಲ್ಲ ನಮಗೆ? ಏನು ಅಕ್ಕಿ ಸಿಗ್ತದೆ ಅಷ್ಟೇ. ಅಕ್ಕಿ ಸರ್ಕಾರಿ ತಿಂತಾನೆ ಕೇಳಿ, ಆ ಮಿನಿಸ್ಟರ್ ತಿಂತಾನೆ ಕೇಳಿ ಅಕ್ಕಿ. ಏನು ಅಕ್ಕಿ ಅದು? ಕೆಳಗಡೆ ಹಾಕೋ ಅಕ್ಕಿ ಕೊಡ್ತಾ ಇದ್ದಾನೆ ಸರ್ಕಾರಿ.
ಬರೀ ಧೂಳು.
ತಿಂತೀರಾ? ಏನಿಲ್ಲ ಅದರಲ್ಲಿ. ಅಕ್ಕಿ ಮಾತ್ರ ಕೊಟ್ಬಿಟ್ರೆ ಸಾಕ ಬಡವ್ರಿಗೆ? 15 kg 20 kg ಅಕ್ಕಿ. ಅದು ಕೊಟ್ಟರೆ ಏನು ಮಾಡಬೇಕು? ದೋಸೆಗೆ ಹಾಕಿದ್ರೆ ಉದ್ದಿನ ಬೇಳೆ ಬೇಡವಾ? ದೋಸೆ ಬಂದುಬಿಡ್ತದ ಬರೀ ಅಕ್ಕಿ ಹಾಕಿದ್ರೆ? ನಿಜವಾಗ ಸುಳ್ಳ ನಾನು ಹೇಳ್ತಾ ಇರೋದು? 10 kg ಕೊಡ್ತಾರೆ, ಏನು ಮಾಡೋಕ್ಕೆ 10 kg ಅದು ತಿನ್ನೋಕ್ಕಾಗ್ತದ?
ಅಲ್ಲ, ಒಬ್ರಿಗೆ 10 kg ಇಲ್ವಲ್ಲ ಈಗ?
ಇಲ್ಲ ಇಲ್ಲ, ಮುದ್ದೆನ ಮಾಡೋಕ್ಕೆ ರಾಗಿ ಹಿಟ್ಟು ಬೇಕಿಲ್ಲ ಮುದ್ದೆ ಮಾಡ್ಬೇಕಂದ್ರೂ.
2000 ಕೊಡಲ್ಲ ಅಂದ್ರೆ ಮತ್ತೆ?
ಹಾಂ, ಏನಕ್ಕೆ ಗೌರ್ಮೆಂಟ್ ಓಟ್ ಏನಕ್ಕೆ ತಗೊಂತಾರೆ ಅವ್ರು ಬಂದು? ಅದೇ ಹೇಳೋದು, ಬಡವ್ರಿಗೆ ಏನನ್ನ ಮಾಡ್ಬೇಕು, ಈ ಥರ ಫುಟ್ಪಾತ್ ಅಂಗಡಿ ಅವ್ರಿಗೆ ಏನನ್ನ ಮಾಡಬೇಕು.
ನಿಮ್ಗೇನು ಸಾಲ ಸೌಲಭ್ಯ ಏನಿಲ್ವಾ?
ಏನಿಲ್ಲ, ಸಾಲಾಗಿಲ್ಲ, ನಾವು ಯಾರ ಹತ್ರ ತಗೊಳ್ಳಲ್ಲ.
ಇಲ್ಲಿದಕ್ಕೆ ಜಾಗಕ್ಕೆ ದುಡ್ಡು ಕೇಳಲ್ವಾ?
ಇಲ್ಲ, ಕೇಳ್ತಾರೆ ಸ್ವಲ್ಪ ಜನಗಳು. ಇವಾಗ ಕೇಳ್ತಾ ಇಲ್ಲ, ಪೊಲೀಸವರೆಲ್ಲ ಪಾಪ ಒಳ್ಳೆಯವರು, ನಮಗಂತೂ ಕೇಳ್ತಾ ಇಲ್ಲ. ಬೇರೆ ಹತ್ರ ತಗೊಂತಾರೆ ಏನೋ ಗೊತ್ತಿಲ್ಲ, ನಮ್ಮ ಹತ್ರ ತಗೊಳ್ಳಲ್ಲ. ಬಡವ್ರಿಗೆ ಹೆಲ್ಪ್ ಮಾಡಬೇಕಷ್ಟೇ. ಮೋದಿನೂ ಮಾಡಲ್ಲ, ಸಿದ್ದರಾಮಯ್ಯನೂ ಮಾಡಲ್ಲ, ಯಾರು ಮಾಡಲ್ಲ. ನಾವು ನಾವು ದುಡಿಬೇಕು, ತಿನ್ನಬೇಕು. ನೀವೇನಕ್ಕೆ ಬರ್ತೀರಾ ಇವಾಗ ದುಡಿಯೋಕ್ಕೆ? ನಿಮ್ಗೆ ಎಷ್ಟು ಕೊಡ್ತಾರೆ ಮೋದಿಯವರು, ಸಿದ್ದರಾಮಯ್ಯ? ಅಷ್ಟೇ, ನಮಗೂ ಕೊಡಲ್ಲ. ಬೇರೆ ಓಟ್ ಕೇಳಕ್ಕೆ ಬರ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಅವರೆಲ್ಲ ಇರ್ತಾರೆ ಚೆನ್ನಾಗಿ. ಅವರು ಅವ್ರ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಸೇವ್ ಮಾಡ್ಕೊತಿರ್ತಾರೆ ಅವರು. ನಮಗೆ ನೋಡಿ 65 ವಯಸ್ಸು ನಮ್ಮ ಯಜಮಾನ್ಗೆ ಹೋಗ್ತಾರೆ ಇದ್ದಾರೆ. ಏನು ಮಾಡೋದು? ಯಾರು ಕೇಳೋದು? ಯಾವ ಗೌರ್ಮೆಂಟ್ ಕೇಳೋದು? ಯಾವ ಮಿನಿಸ್ಟರ್ ಕೇಳೋದು? ನಮ್ಮಂಥವ್ರಿಗೆ ಏನು ಹೆಲ್ಪ್ ಮಾಡ್ತಾರೆ? ಫುಟ್ಪಾತಲ್ಲಿ ಇದ್ದೀರಮ್ಮ, ನೀವೇನ ಹೆಲ್ಪ್ ಮಾಡ್ತೀನಿ, ಏದೋ ಒಂದು ತಿಂಗ್ಳಿಗೆ ಇಷ್ಟು ಕೊಡ್ತೀನಿ. ಅವ್ರಿಗೊಂದು ಪಿಂಚಣಿ ಮಾಡೋದಂದರೆ 2000 ಕೊಡಬೇಕಂತೆ ಲಂಚ. ನಾನು ಹಾಂ, 1000 ರೂಪಾಯೋ ಎಷ್ಟೋ ಬರ್ತದಂತೆ.
ಹೌದಾ?
ಆ 1000 ರೂಪಾಯಿ ಏನಕ್ಕೆ? 3000 ಕೊಟ್ಟರೆ ನಾನು ಯಾಕೆ ಅವನಿಗೆ ಕೊಡಬೇಕು?
ಕಟ್ಕೋಬೇಕು ನೀವು.
ಹಾಂ, ಮನೆ 8,000 ರೂಪಾಯಿ ಬಾಡಿಗೆ, ಒಂದು ಹಾಲು ಒಂದು ಕಿಚನ್ಗೆ.
ಹಂಗಾದ್ರೆ
ನೀರು ಬಿಲ್ಲು 1,000 ರೂಪಾಯಿ, 800 ರೂಪಾಯಿ ಬರ್ತದೆ ತಿಂಗಳಿಗೆ.
ನೀರ್ ಬಿಲ್ ಬೇರೆ ಜಾಸ್ತಿ ಆಗಿದೆ.
ಹಾಂ, ಮತ್ತೆ ಏನು ಮಾಡೋದು? ಯಾಕೆ ಮಾಡ್ತಾರೆ ಅದೆಲ್ಲ ಜಾಸ್ತಿ? ಮನೆಗಳು ಇದ್ದಾರಲ್ಲ, ಸ್ವಂತ ಮನೆಯವ್ರಿಗೆ ಮಾಡಬೇಕು ಜಾಸ್ತಿ ಅವರು.
ಬಜೆಟ್ ಇದೆಲ್ಲ ಏನಾದ್ರು.
ನೋಡೋಣ ದೇವ್ರು ಯಾವ ಥರ ಬಿಡ್ತಾರಂತ. ನಾವೇನು ಮಾಡೋಕೆ, ಜಲ್ದಿ ಹೋಗ್ಬಿಡ್ಬೇಕಷ್ಟೇ. ನಮ್ಮ ಕೈ ಕಾಲು ಗಟ್ಟಿ ಇರೋ ಟೈಮಲ್ಲೇ ದೇವ್ರು ಕರ್ಕೊಂಡು ಹೋಗ್ಬೇಕಷ್ಟೇ, ಬೇರೆ ಏನು ಬೇಡ ನಮಗೆ. ನಾವಂತೂ ಮನೆ ಮಾಡಿಲ್ಲ, ಮಠ ಮಾಡಿಲ್ಲ, ಏನು ಮಾಡಿಲ್ಲ. ಜೀವನ ಕಳೀತು ನಮ್ಮದೆಲ್ಲ.
ಮೂಲೆಗೆ ಬಿದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ.
ಹಾಂ, ಅಷ್ಟೇ. ಕೈ ಕಾಲು ನಡೆಯೋ ಟೈಮಲ್ಲೇ ಹೋಗ್ಬಿಡ್ಬೇಕು, ಬೇರೆ ಏನು ಬೇಡ. ಸ್ವಂತ ಮನೆ ಬೇಡ, ಆಸ್ತಿ ಬೇಡ, ಏನು ಬೇಡ. ಮಕ್ಕಳಿಗೆ ಮದುವೆ ಮಾಡಿದೆ, ಆಯಿತು, ಅವರು ಸಪ್ರೇಟ್ ಹೋಗ್ಬಿಟ್ರು. ನಮ್ಗೇನು ಬೇಕು ಇವಾಗ? ಒಂದಿನ ಕೂತ್ಕೊಂಡ್ರೆ ತಿಂಡಿ ಹಾಕೋಕೆ ಆ ಜನಗಳಿಲ್ಲ. ಇವಾಗ ನೋಡಿ, ಅನ್ನ ಸಾರು ಮಾಡಿಕೊಂಡು, ನಿನ್ನೆ ಸಾರಿತ್ತು ಸೊಪ್ಪು ಸಾರು, ಅದು ತಗೊಂಡು ಸ್ವಲ್ಪ ಕೋಸ್ ಪೊರಿಲ್ ತಗೊಂಡು ಬಂದೆ ನಾನು ಮಾಡಿಕೊಂಡು. ಹೋಟ್ಲಲ್ಲಿ ತಿನ್ನೋಕ್ಕಾಗ್ತದ 100 ರೂಪಾಯಿ ಒಬ್ರಿಗೆ? ಅದೆಲ್ಲ ನೋಡಬೇಕಿಲ್ಲ.